ನಮಸ್ಕಾರ, ಇಂದು ಮನೆ ವ್ಲಾಗ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆಯೇ ನನಗೆ ಯಾರು ಸಪೋರ್ಟ್ ಮಾಡ್ತಾಯಿದ್ರೆ ಕೂಡ ನಿಮಗೂ ಕೂಡ ಧನ್ಯವಾದನ ಹೇಳ್ತೇನೆ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್. ಇವತ್ತಿನ ವಿಡಿಯೋ ಒಂದು ದಿನ ತಡವಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಕಾರಣ ಸಾಯಂಕಾಲದಿಂದ ರಾತ್ರಿ ತನಕ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರೋದ್ರಿಂದ ವಿಡಿಯೋನೇ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ನೀವೆಲ್ಲರೂ ಸಹಕರಿಸ್ತೀರಾ ಅಂತ ಭಾವಿಸ್ತೇನೆ. ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ನಾನು 5 ಗಂಟೆಗೆ ಎದ್ದದಾದರೂ ಕೂಡ ನನ್ನ ಕೆಲಸ, ಮನೆ ಕೆಲಸ, ಹಾಗೆ ರೆಸಿಪಿ ಜೊತೆಗೆ ನನಗೆ ವ್ಲಾಗ್ ಮಾಡಲಿಕ್ಕೆ ಕಷ್ಟ ಆಗ್ತದಂತ, ಹಾಗೆ 1 ಅವರ್ ಬೇಗ ಎದ್ದೇಳಬೇಕು ಅಂತ ಪ್ಲ್ಯಾನ್ ಮಾಡಿದ್ದೇನೆ ಅಂತ. ಅಂತೆಯೇ 1 ಅವರ್ ಅಂದರೆ 4 o'clockಗೆ ಎದ್ದುಬಿಟ್ಟು ನಾನು ಬ್ರಷ್ ಮಾಡಿಬಿಟ್ಟು ನಾನು ಡೈನಿಂಗ್ ಟೇಬಲ್ ಮಕ್ಕಳು ಡ್ರಾಯಿಂಗ್ ಮಾಡಿಬಿಟ್ಟು ಗಲೀಜು ಮಾಡಿದರು. ಹಾಗೆ ಅದನ್ನೊಂದು ಉಜ್ಜಿಬಿಟ್ಟು ಕೂದಲು ಬಾಚ್ಕೊಳ್ತಾ ಇದ್ದೇನೆ. ಕೂದಲು ನಾನು ಯಾಕೆ ಬೆಳಗ್ಗೆ ಇಷ್ಟು ಕೆಲಸ ಇರುವಾಗ ಬಾಚ್ಕೊಳ್ತೇನೆ ಹೇಳಿದರೆ, ನಮ್ಮಲ್ಲಿ ಹಳ್ಳಿಗಳಲ್ಲಿ ಇದೆ, ಮುಖ ತೊಳೆದು ಒಂದು ಕೂದಲು ಫಸ್ಟ್ ಗಂಟು ಹಾಕ್ಕೊಳ್ಬೇಕು ಅಂತ. ಯಾರಾದರೂ ಮುಖ ನೋಡುವಾಗ ನಮ್ಮನ್ನು ದೆವ್ವಗಳಾಗಿ ನೋಡಬಾರ್ದು. ಅವರೆಲ್ಲೋ ಕೆಲಸಕ್ಕೆ ಹೋಗುವಾಗ ನಮ್ಮ ನೋಡುವಾಗ ಹೇಳ್ತಾರಲ್ಲ, ಯಾರ್ದೋ ಮುಖ ನೋಡಿದೇನೋ ಗ್ರಹಚಾರ ಇವತ್ತು ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮಲ್ಲಿ ಕೂಡ ಅದು ಇದೆ ಮಾತು. ಹಾಗೆ ನನ್ನದೊಂದು ಬೆಳಿಗ್ಗೆ ಎದ್ದ ತಕ್ಷಣ ಇದು ಇದೆ, ನನ್ನದು ಯಾಕೋ ಬಳೆ ಸೌಂಡ್ ಬರ್ತಾ ಇದೆ ಈಗಲೂ. ಎಷ್ಟೊಂದು ಬಳೆ ನಿನ್ನೆ ಬೇಸಿನ್ ವಾಶ್ ಮಾಡುವಾಗ ತೆಗೆದಿದ್ದೇನೆ. ಅದೊಂದು ಯಾಕೆ ಹೇಳಿದರೆ, ನಾನು ಹೊರಗಡೆ ಕಸ ಗುಡಿಸ್ತೇನೆ, ರಂಗೋಲಿ ಹಾಕ್ತೇನೆ, ಆಗ ತುಂಬ ಜನ ಸಿಗ್ತಾರೆ, ಗುಡ್ ಮಾರ್ನಿಂಗ್ ಹೇಳ್ತಾರೆ. ಹಾಗೆ ನಾವು ಕೂಡ ಮಾಡ್ತೇವೆ. ಹಾಗೆ ಅವರು ಊರಿಗೆ ಹೋಗ್ತಾರೋ, ಜಾಬಿಗೆ ಹೋಗ್ತಾರೋ ಅಥವಾ ವಾಕಿಂಗ್ ಮಾಡ್ತಾರೆ. ಹಾಗೆ ನಾನು ಅದೊಂದು ಕೂದಲೆಲ್ಲ ಬಾಚ್ಕೊಂಡೆ ನಾನು ಹೊರಗಡೆ ಬಾಗಿಲು ತೆಗೆಯುವಾಗ ಅದು ಒಂದು ನನ್ನ ಕೆಲಸ ಎಕ್ಸ್ಟ್ರಾ 15 ಮಿನಿಟ್ಸ್ ವೇಸ್ಟ್ ಆಗ್ತದಂತಲೇ ಹೇಳ್ಬೋದು. ನಾನು ನಿಮ್ಮ ಮುಂದೆ ಈಗ ಸಮಯ ತೋರಿಸ್ತಾ ಇದ್ದೇನೆ ನೋಡಿ, 4:15 ಆಗಿದೆ, ಕರೆಕ್ಟಾಗಿ 4:15 ಆಗಿದೆ. ಅಂದರೆ ನಾನು 4 ಗಂಟೆಗೆ ಎದ್ದಿದ್ದೇನೆ, 15 ನಿಮಿಷ ಇದೇ ಸಮಯಕ್ಕೆ ತೆಗೆದುಕೊಂಡಿದ್ದೇನೆ. 4:15ಗೆ ನಾನು ಅಡುಗೆ ಮನೆಯಲ್ಲಿ ನನ್ನ ಕೆಲಸ ಶುರು ಆಗಬೇಕು ಅಂತೆ ನಾನು ಸಮಯವನ್ನು ಇಟ್ಕೊಳ್ಳುವಂಥದ್ದು. ಇಲ್ಲಿ ನಾನು ಗುರುವಾರ ಈವ್ನಿಂಗ್ ಮಕ್ಕಳೆಲ್ಲ ತಿಂದದ್ದು ವಾಟರ್ ಮೆಲನ್ ಇದ್ದದ್ದು, ಅದನ್ನು ಸಾಯಂಕಾಲ ಯಾವಾಗಲೂ 6 ಗಂಟೆ ನಂತರ ನಾನು ಕಸಗಳನ್ನು ಹೊರಗಡೆ ಬಿಸಾಡೋದಿಲ್ಲ ಯಾವುದೇ ಕಾರಣಕ್ಕೂ, ಅದು ನೆಕ್ಸ್ಟ್ ಡೇನೇ ಇಟ್ಕೊಳ್ತೇನೆ. ಹಾಗೆ ನಾನು ಬೆಳಿಗ್ಗೆ ನನ್ನ ಕೆಲಸ ಆಗುವ ಮುನ್ನ ಮೊದಲು ಕಸನ ಹೊರಗಡೆ ಇಡ್ತೇನೆ, ನಂತರ ನನ್ನ ಕೆಲಸನ ಪ್ರಾರಂಭ ಮಾಡ್ತೇನೆ. ಹಾಗೆಯೇ ನಾನು ಹಿಂದಿನ ದಿನ ರಾತ್ರಿ ಎಲ್ಲ ಕ್ಲೀನ್ ಮಾಡಿಟ್ಟದ್ದು. ಹಾಗೆಯೇ ನಂದು ಮೊನ್ನೆಯಿಂದ ನನ್ನ ಹಸ್ಬೆಂಡು ಸಾಮಾನು ತಂದದ್ದು ಹಾಗೇ ಕವರಲ್ಲಿ ಇದ್ದದ್ದು, ಅಂದರೆ ಅಮ್ಮನ ಮನೆಯಿಂದ ಬಂದ ದಿನ ಅಮ್ಮ ಬರ್ತಾರಂತ ತಂದ ಸಾಮಾನುಗಳು. ಸೊ ಹಾಗೆಯೇ ನಾನು ಡಬ್ಬ ಎಲ್ಲ ಕ್ಲೀನ್ ಮಾಡಿಟ್ಟದ್ದು, ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಇಷ್ಟು ದಿವಸ ಆಯಿತು. ಇವತ್ತು ನಾನು ಎನಿಸಿದೆ 4 ಗಂಟೆಗೆ ಎದ್ದಾಗ ಕೆಲಸ ಬೇಗ ಆಗ್ತದಂತ. ನೋಡಿ, ಇವೆಲ್ಲ ಅದು ಮನೆಗೆ ಗೃಹಿಣಿಯರಿಗೆ ಹಾಗೇನೆ ಒಂದು ಒಂದು ಕೆಲಸನ ಆ್ಯಡ್ ಆಗ್ತಾಯಿದೆ, ಕೆಲಸ ಮುಗಿತವೆ ಅನ್ನೋ ಹಾಗಿಲ್ಲ, ಇನ್ನೊಂದು ಕೆಲಸ ಹೆಚ್ಚಿಗೆ ಆಗ್ತದೆ ಬಿಟ್ಟರೆ ಕಡಿಮೆ ಅಂತಲೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಾನು ಸಾಮಾನುಗಳನ್ನೆಲ್ಲ ಡಬ್ಬಗೆ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕೆಲವೊಂದಿಷ್ಟನ್ನು ಮಾತ್ರ ಜೋಡಿಸ್ಕೊಳ್ತೇನೆ, ಎಲ್ಲನ ಎಳ್ದಾಕೊಳ್ಳಿಕ್ಕೆ ಹೋಗೋದಿಲ್ಲ, ಮಿಕ್ಕಿದ ಕೆಲಸಕ್ಕೆ ನನಗೆ ತಡವಾಗೋದು ಕಾರಣ. ಹಾಗಾಗಿ ನಾನು ಇನ್ನು ನಾಳೆಗೆ ಒಂದು ಸ್ವಲ್ಪ, ಇನ್ನು ನಾಡಿದ್ದು ಒಂದು ಸ್ವಲ್ಪ, ಹೀಗೆಯೇ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಳ್ತೇನೆ. ಹಾಗೆಯೇ ಇನ್ನು ಉಪ್ಪು ನಿನ್ನೆ ಮುಗಿದಿರೋದ್ರಿಂದ ನಾನು ಉಪ್ಪುದು ಡಬ್ಬ ಕೂಡ ನಿನ್ನೆ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ಹಾಗೆಯೇ ಒಣಗಿರೋದ್ರಿಂದ ನಾನು ಇವತ್ತು ತುಂಬಿಸ್ಕೊಳ್ತೇನೆ. ಅದರಲ್ಲಿ ಶುಕ್ರವಾರ ದಿನ ಉಪ್ಪುಗಳನ್ನು ತರೋದ್ರಿಂದ, ಉಪ್ಪು ತುಂಬಿಸೋದ್ರಿಂದ ಅದು ತುಂಬಾ ಒಳ್ಳೆಯದು ಮನೆಗೆ ಹೇಳ್ತಾರೆ. ನಾನು ಕೆಲವೊಂದು ವಿಷಯಗಳನ್ನು ನಾನು ತುಂಬಾ ನಂಬ್ತೇನೆ ಕೂಡ, ಕೆಲವೊಂದು ಫಾಲೋ ಮಾಡ್ತೇನೆ. ಯಾಕೆ ಹೇಳಿದರೆ ಅಮ್ಮ ನಂಬ್ತಾರೆ ಒಂದು, ಇನ್ನೊಂದು ಕೆಲವರು ನಂಬ್ತಾರೆ ಅಂದರೆ ಒಂದು ರಿಸಲ್ಟ್ ಸಿಕ್ಕಿರೋದ್ರಿಂದ. ಸೊ ನಾನು ಕೆಲವೊಂದಿಷ್ಟನ್ನು ಫಾಲೋ ಮಾಡ್ತೇನೆ, ಕೆಲವೊಂದಿಷ್ಟನ್ನು ನಂಬ್ತೇನೆ ಕೂಡ.
ಕಷ್ಟ ಬಂದಾಗ ವೆಂಕಟರಮಣ ಅನ್ನೋದಕ್ಕಿಂತ ಕಷ್ಟ ಬರದೇ ಇದ್ದಾಗಲೂ ದೇವರನ್ನು ನಂಬೋದು ಒಳ್ಳೆಯದಲ್ಲ. ಯಾವತ್ತೂ ಕೂಡ ಹಿಂದಿನವರದ್ದು ಯಾವುದೂ ಕೂಡ ಸುಳ್ಳಲ್ಲ, ಫಾಲೋ ಮಾಡಿದರೆ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಹಾಗೆಯೇ ಎಣ್ಣೆನ ನಾನು ಸಪ್ರೇಟಾಗಿ ತುಂಬಿಸ್ಕೊಂಡೆ, ಯಾಕೆಂದರೆ ಅಡುಗೆಗಳಿಗೆ ಸುಲಭ ಆಗ್ತದೆ ಹೇಳಿ. ಹಾಗೆಯೇ ವಿಂಡೋನ ನಾನು ಈಗ ಓಪನ್ ಮಾಡಿದೆ, ನೀವು ನೋಡ್ಬೋದು ಎಷ್ಟೊಂದು ಬೆಳಕಾಗಿದೆ. ಅಲ್ಲಿ ತನಕ ಇಷ್ಟೊಂದು ಕೆಲಸ ಆಗಿದೆ ಅಷ್ಟೇ. ಇಲ್ಲಿ ನಾನು ಕುಡಿಲಿಕ್ಕೆ ಸ್ವಲ್ಪ ಬಿಸಿ ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ನಿನ್ನೆ ಉಳಿದ ನೀರನ್ನದು ಬಿಸಿ ಮಾಡ್ಕೊಂಡಿದ್ದೆ, ಅಷ್ಟೇ ಉಳಿದದ್ದು ನೀರೆಲ್ಲ ಕುಡಿದು ಕುಡಿದು ಖಾಲಿ ಆಗ್ತದೆ ಅಂತಲೇ ಹೇಳ್ಬೋದು. ಈಗ ಎಷ್ಟೊಂದು ಸೆಕೆ ಇದೆ ಹೇಳಿದರೆ ರಾತ್ರಿ ಮಲಗುವಾಗ ಮಕ್ಕಳು ಸಹ ಮಲಗ್ತಾ ಇಲ್ಲ, ಅಷ್ಟು ಅಮ್ಮ ಸೆಕೆ ಅಂತ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕುಡಿಲಿಕ್ಕೆ ಒಂದು ಕಡೆಯಲ್ಲಿ ನೀರು, ಅನ್ನಕ್ಕೆ ನೀರಾಗ್ತಾಯಿದೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಅನ್ಬೋದು ಇದೇನು ಎರಡೆರಡು ಪಾತ್ರೆಯಲ್ಲಿ ನೀರಿದೆ ಅಂತ. ಒಂದು ನಾವು ಬಾಯ್ಲ್ಡ್ ರೈಸಿಗೆ ಅನ್ನಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆ ಈಗ ಕುಡಿಲಿಕ್ಕೆ ಒಂದು ಗ್ಲಾಸ್ ನೀರು ತೆಗೆದುಕೊಳ್ತೇನೆ. 4 ಗಂಟೆಗೆ ಎದ್ದಿರೋದ್ರಿಂದ ಮೊದಲಿಗೆ ನಾನು ತೆಗೆದುಕೊಳ್ಳೋದು ಅದು ಮೊದಲಿಗೆ ಪ್ರತಿಯೊಬ್ಬರು ಕೂಡ ಏನಾದರೂ ಚಹಾ ಕಾಫಿ ಕುಡಿಯೋ ಮೊದಲು ಒಂದು ಗ್ಲಾಸ್ ಬಿಸಿ ನೀರು ಎದ್ದ ತಕ್ಷಣ ಕುಡಿಯೋದ್ರಿಂದ ದೇಹದಲ್ಲಿ ಏನಾದರೂ ಇದ್ದದ್ದಾದರೆ ಅದು ನಮ್ಮದು ರಿಸೆಸ್ ಮಾಡೋದ್ರ ಮೂಲಕ ಅದೊಂದು ಹೋಗ್ತದೆ ಅಂತಲೇ ಹೇಳ್ಬೋದು. ಫಸ್ಟಿಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ನಾವು ಕುಡಿಲೇಬೇಕು. ಹಾಗೆ ನಾನು ತೆಗೆದುಕೊಂಡೆ. ಅಕ್ಕಿನೂ ಕೂಡ ಇಲ್ಲಿ ನೀರು ಬಿಸಿಯಾಗಿದೆ, ನಾನು ಅಕ್ಕಿನ ತೆಗೆದುಕೊಂಡು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ಅಕ್ಕಿನ ಹಾಕ್ತಾಯಿದ್ದೇನೆ. ನಂತರ ಅಕ್ಕಿ ಹಾಕ್ಬಿಟ್ಟು ನಾನು ಹೊರಗಡೆ ಡೋರ್ ಓಪನ್ ಮಾಡಲಿಕ್ಕೆ ಹೋಗ್ತೇನೆ. ಅದ್ರ ಜೊತೆಲಿ ನೋಡುವ ಕಸ ಗುಡಿಸಲಿಕ್ಕೆ ಉಂಟು ಇನ್ನೊಂದು. ಎಷ್ಟು ಬೇಗ ಎದ್ದಿದ್ರೂ ಕೂಡ ಕೆಲಸ ಇನ್ನೂ ಒಂದೆರಡು ಕೆಲಸ ಆ್ಯಡ್ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ಎನಿಸಿರಲಿಲ್ಲ ಡಬ್ಬಗಳ ಸಾಮಾನೆಲ್ಲ ಡಬ್ಬಕ್ಕೆ ಹಾಕ್ತೇನೆ ಅಂತ ಎನಿಸಿರಲಿಲ್ಲ, ಅದು ಒಂದು ಎಕ್ಸ್ಟ್ರಾ ಆಗಿದೆ ಅಂತ ಹೇಳ್ಬೋದು. ಇದು ಬೆಕ್ಕಿದೆ ಏನಂತ ಗೊತ್ತಿಲ್ಲ ವಿಷಯ. ನಿನ್ನೆ ನೈಟು ಎಷ್ಟು ಕಾದಿದ್ದೇನೆ ಮೀನಿಗೆ, ಇದು ಒಂದು ಬೆಕ್ಕು ಮಿಸ್ ಆಗಿದೆ, ಇನ್ನೆರಡು ಬೆಕ್ಕು ಬಂದದ್ದು. ಅದಕ್ಕೆ ಹಾಲು ಕುಡಿಯೋದಿಲ್ಲ, ಮೊಸರು ತಿನ್ನೋದಿಲ್ಲ, ಅದೇ ಕಷ್ಟ ಅಂತ. 6:34 ಆಗಿದೆ, ನೀವು ನೋಡ್ಬೋದು. 6:34ಗೆ ನಾನು 6 o'clockಗೆ ನಾನು ಒಳಗಡೆ ಕೆಲಸ ಮಾಡುವಂಥದ್ದು, ಅಂದರೆ ಹೊರಗಡೆದು ಕಸ ಗುಡಿಸಿ ನೀರಾಕಿ ತೊಳೆದು ಬಾಗಿಲಿಗೆ ರಂಗೋಲಿ ಇಟ್ಟು ನಾನು ಹೊರಗಡೆದು ಮುಗಿದು ಒಳಗಡೆ ಕೆಲಸ ಮಾಡುವಂಥದ್ದು. ಅದು ಆದರೆ ಇವತ್ತು 4 ಗಂಟೆಗೆ ಎದ್ದ ಕಾರಣ ನನ್ನ ಒಳಗಡೆ ಕೆಲಸ ನಾನು ಮಾಡಿಬಿಟ್ಟು ಈಗ ಹೊರಗಡೆ ಹೋಗ್ತಾ ಇದ್ದೇನೆ. ನೀವು ನೋಡ್ಬೋದು ಎಷ್ಟು ಬೆಳಕಾಗಿದೆ. ಈಗ ನಾನದು ಅನ್ನಕ್ಕೆ ಒಂದು ಬಂದ್ ಮಾಡಿಬಿಡ್ತೇನೆ. ಅಂದರೆ ಯಾಕೆ ಹೇಳಿದ್ರೆ ನಾನು ಒಮ್ಮೊಮ್ಮೆ ಏನು ಮಾಡ್ತೇನೆ ಹೇಳಿದರೆ ಅನ್ನಕ್ಕೆ ಇಟ್ಬಿಟ್ಟು ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ನನಗೆ ಗ್ಯಾಸು ಅನ್ನ ಕುದಿ ಬಂದು ಗ್ಯಾಸ್ ಬಂದಾಗಿದ್ದು ನನಗೆ ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋದಿಲ್ಲ ಅಂತಲ್ಲ, ನೆನಪೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಒಮ್ಮೆ ತುಂಬಾ ಬೈತಾರೆ, ಕೆಲವೊಂದು ಸಲ ಬಂದಾಗಿಬಿಟ್ಟು ಸ್ಮೆಲ್ ಬಂದದ್ದು ಕೂಡ ಇದೆ. ಹಾಗೆ ಹಸ್ಬೆಂಡ್ ಹೇಳ್ತಾರೆ ನನಗೆ ಮೊದಲು ಅಡುಗೆ ಮನೆದು ಕೆಲಸ ಮುಗಿಸ್ಬಿಟ್ಟು ಹೊರಗಡೆ ಹೋಗಬೇಕಿಲ್ಲ, ಹೊರಗಡೆದು ಕೆಲಸ ಮಾಡದೇ ಇದ್ದರೂ ಪರವಾಗಿಲ್ಲ ಹೇಳ್ತಾರೆ. ನನಗೆ ಪ್ರತಿನಿತ್ಯ ನನಗೆ ಬಾಗಿಲು ಗುಡಿಸುವಂಥ ಇದೆಲ್ಲ ನನಗೆ ಆಗಲೇಬೇಕು. ಅಂದರೆ ನಾವು ಅಮ್ಮ ಮಾಡಿದ್ದು ಯಾವಾಗಲಿಂದ ನೋಡ್ತಾ ಬಂದೆ, ಅಂದರೆ ಅಮ್ಮ ಅಂತಲ್ಲ ಅಜ್ಜಿ ಮನೇಲಿ ನೋಡಿದ್ದೇವೆ, ಅಜ್ಜಿ ಮನೆಯಿಂದ ಅಮ್ಮ, ಅಮ್ಮನಿಂದ ನಾನು ಕೂಡ ಮಾಡ್ತಾ ಇದ್ದೇನೆ. ಹಾಗೆ ನೋಡ್ತಾ ಇರೋದು ಬಾಗಿಲಿಗೆ ರಂಗೋಲಿ ಹಾಕಿದ ತಕ್ಷಣ ನಾನು ಇವತ್ತು ರಂಗೋಲಿ ಇಡ್ತಾ ಇಲ್ಲ, ಮಕ್ಕಳು ಸ್ನಾನ ಮಾಡಿರ್ತಾರೆ, ಅವರಿಗೆ ಅಭ್ಯಾಸ ಮಾಡಿಸಿದ್ದೇನೆ. ಹಾಗೆಯೇ ಇವತ್ತು ನನಗೆ ಆಗದಿರೋದ್ರಿಂದ ಇಲ್ಲಿ ಮೊದಲು ಬಾಗಿಲಿಗೆ ಕುಂಕುಮ ಇಟ್ಟ ತಕ್ಷಣ ನಾನು ಸೂರ್ಯನ ಕಿರಣ ಬಾಗಿಲಿಗೆ ಬೀಳುವಾಗ ನಾನು ಇಡುವಂಥದ್ದು ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ.
ಹಾಗೆ ಸೂರ್ಯನಿಗೆ ಮೊದಲು ನಮಸ್ಕಾರ ಮಾಡಬೇಕು. ಸೂರ್ಯನ ಬೆಳಕು ಸ್ವಲ್ಪ ಆಚೆ ಈಚೆ ಆದರೆ ನಮಗೆ ಎಷ್ಟು ಹೆಲ್ತಿಗೆ ಪ್ರಾಬ್ಲಮ್ ಅಲ್ಲ. ನಮಗೆ ಸೂರ್ಯನ ಬೆಳಕು, ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿ ನಾನು ಒಳಗಡೆ ಬರ್ತೇನೆ. ಅದರ ನಂತರ ಕಿಚನ್ ರೂಮ್ ಕೆಲಸ ಶುರುವಾಗ್ತಾಯಿತ್ತು. ಹಾಗೆಯೇ ನಾನು 4 ಗಂಟೆಗೆ ಎದ್ದಿರೋದ್ರಿಂದ ಹಸಿವೆ ಆಗ್ತದೆ, ಹಾಗೆಯೇ ಗ್ಯಾಸ್ಟ್ರಿಕ್ ಕೂಡ ಶುರುವಾಗ್ತದೆ. ಅಂದರೆ ಗ್ಯಾಪ್ ಕೊಡೋದ್ರಿಂದ ಎದ್ದು 1 ಅವರಲ್ಲೇ ನಾವು ಏನಾದರೂ ತೊಗೊಳ್ಬೇಕು, ಚಾನ ಕಾಫಿನ ಏನು ತೊಗೊಳ್ತೀರಾ ಅದನ್ನು. ನಾನಿಲ್ಲಿ ಶೇಂಗಾ ಮತ್ತು ಬೆಲ್ಲನ ತೆಗೆದುಕೊಳ್ತಾ ಇದ್ದೇನೆ. ಯಾಕೆಂದರೆ ಇದರಲ್ಲಿ ಇದು ಕಬ್ಬಿಣ ಸತ್ವ ಇರೋದ್ರಿಂದ ನಾನು ಇದನ್ನು ತೆಗೆದುಕೊಳ್ತಾ ಇದ್ದೇನೆ. ಒಂದೊಂದು ದಿನ ಏನಾದರೂ ಇದ್ದರೆ ಈಗ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ತೆಗೆದುಕೊಳ್ತೇನೆ, ಡ್ರೈ ಫ್ರೂಟ್ಸ್ ಇಲ್ಲ ಅಂದರೆ ತೆಗೆದುಕೊಳ್ಳೋದಿಲ್ಲ. ಹಾಗೆ ನನ್ನಲ್ಲಿ ಶೇಂಗಾ ಬೆಲ್ಲ ಇರೋದ್ರಿಂದ ಅದನ್ನು ನಾನು ತೆಗೆದೆ. ಯಾಕೆಂದರೆ ಅಮ್ಮನ ಮನೆಯಿಂದ ತಂದದ್ದಿರೋದ್ರಿಂದ ನನ್ನಲ್ಲಿ ಇದ್ದದ್ದು ಶೇಂಗಾ. ಹಾಗಾಗಿ ಇನ್ನೊಂದು ನಾನು ಕಾಮಕಸ್ತೂರಿ ಬೀಜದ ಶರ್ಬತ್ ಮಾಡಿಕೊಂಡೆ ಲಿಂಬು ಜೊತೆಲಿ. ಸೊ ನನಗೆ ಈಗ 8:30ಯಲ್ಲಿ ಊಟ ಅದು ತಿಂಡಿ ತಿನ್ನೋದಕ್ಕೆ ಹಾಗೆ ನಾನು ಖಾಲಿ ಹೊಟ್ಟೆಲಿ ಇರಬೇಕಾಗ್ತಲ್ಲ, ಆಗ ನಾನು ಏನಾದರೂ ತೆಗೆದುಕೊಳ್ತೇನೆ. ಇಲ್ಲಾಂತಂದರೆ ಹೆಲ್ತಿಗೆ ಪ್ರಾಬ್ಲಮ್ ಆಗ್ತದೆ ಅಷ್ಟೇ, ಅಷ್ಟು ಗ್ಯಾಪ್ ಕೊಡೋದ್ರಿಂದ. ಹಾಗೆ ನಾನು ಹಿಂದಿನ ದಿನ ರಾತ್ರಿ ವೈಟ್ ರೈಸ್ ಮತ್ತು ಬಾಯ್ಲ್ಡ್ ರೈಸ್ನ ನೀರಿಗೆ ಹಾಕ್ಕೊಂಡಿದ್ದೆ. ಹಸ್ಬೆಂಡ್ ಹೇಳಿದ್ರು ಬಾಯ್ಲ್ಡ್ ರೈಸ್ ದೋಸೆಗೆ ಹಾಕಬೇಕಂತ. ಅಮ್ಮನೂ ಕೂಡ ಹೇಳಿದರು ಚಿಕ್ಕವ ತುಂಬ ತಿನ್ನಾಗಿದ್ದಾನೆ, ಅಂದರೆ ಅವನು ಎಷ್ಟು ಬೆಳಗ್ಗೆಯಿಂದ ರಾತ್ರಿ ತನಕ ಬ್ಯಾಟ್ ಹಿಡ್ಕೊಂಡು, ಅಂದರೆ ಒಬ್ಬನೇ ಬ್ಯಾಟ್ ರನ್ ಮಾಡ್ತಾ ಇರ್ತಾನೆ, ಅವನೇ ಬಾಲ್ ಹಾಕೊಳ್ಳೋದು, ಅವನೇ ಬ್ಯಾಟ್ ರನ್ ಮಾಡೋದು ಅದು ಮಾಡ್ತಾನೆ. ಅದಕ್ಕೆ ತುಂಬ ತಿನ್ನಾಗಿದ್ದಾರೆ. ಅಮ್ಮ ಹೇಳಿದರು ಬಾಯ್ಲ್ಡ್ ರೈಸ್ ದೋಸೆ ಮಾಡಿ ಕೊಡಲಿಕ್ಕೆ. ಹಾಗೆ ನಾನು ಇವತ್ತು ಬಾಯ್ಲ್ಡ್ ರೈಸ್ ನೀರಿಗೆ ಹಾಕಿದ್ದೆ. ಹಸ್ಬೆಂಡು ಕೂಡ ಹೇಳಿದರು ಒಂದು ಗ್ಲಾಸ್ ಬಾಯ್ಲ್ಡ್ ರೈಸ್ ಆ್ಯಡ್ ಮಾಡಲಿಕ್ಕೆ. ಹಾಗೆ ಹಸ್ಬೆಂಡ್ ಎದ್ದಿದ್ದಾರೆ ಅಡುಗೆ ಮನೆಯಲ್ಲಿ, ಅವರು ಈಗ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವರು ಕಾಯಿ ಒಂದು ಹೊಡಿಲಿಕ್ಕೆ ಹಿಂದೆ ಅಂತ ಹೇಳ್ಬೋದು. ಕಾಯಿ ಎಲ್ಲ ತುರಿಲಿಕ್ಕೆ ಫಸ್ಟ್ ನಂಬರು. ನನಗೆ ಕಾಯಿ ಹೊಡೆದು ಕೊಡ್ತೇನೆ ಬೇಕಾದರೆ, ಕಾಯಿ ತುರಿಯೋದು ಕಷ್ಟ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಅಕ್ಕಿ ಏನು ತೆಗೆದುಕೊಂಡಿದ್ದೇನಲ್ಲ, ಅದಕ್ಕೆ ನಾನು ಸ್ವಲ್ಪ ಕಾಯಿನ ತೆಗೆದುಕೊಳ್ತೇನೆ. ಕಾಯಿ ನಮಗೆ ಆಪ್ಷನ್ನು, ರುಚಿಗೆ ಹೆಚ್ಚಿಗೆ ತೆಗೆದುಕೊಂಡ್ರೆ ದೋಸೆ ರುಚಿಯಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಉಪ್ಪು ರುಚಿಗೆ ತೆಗೆದುಕೊಳ್ತಾ ಇದ್ದೇನೆ. ಕಲ್ಲುಪ್ಪನ್ನೇ ನಾನು ಹೆಚ್ಚಾಗಿ ಬಳಸುವಂಥದ್ದು ಕಲ್ಲುಪ್ಪು. ಇನ್ನು ನಾನು ರುಬ್ಬಿಕೊಳ್ತೇನೆ ಇದನ್ನು. ಹಾಗೆ ಇದಕ್ಕೆ ರಾಗಿ ಕೂಡ ನಾವು ಬಳಸ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಇನ್ನೊಂದು ಸರಿ ನಾನು ತೋರಿಸ್ತೇನೆ ವಿಡಿಯೋದಲ್ಲಿ. ಒಂದೊಂದು ಸಾರಿ ನಾನು ಮಾಡಿದಾಗ ನನಗೆ ಅಂದರೆ ಲೇಟಾಗಿರೋ ಕಾರಣ ನಾನು ವಿಡಿಯೋ ಮಾಡಲಿಕ್ಕೆ ಹೋಗೋದಿಲ್ಲ ಅಂತಲೇ ಹೇಳ್ಬೋದು ಅಷ್ಟೇ. ಇಲ್ಲಿ ನಮಗೆ ಎಷ್ಟು ಹದ ಬೇಕು ಅಷ್ಟು, ತುಂಬಾ ತೆಳುವಾಗಿ ಮಾಡಬಾರ್ದು. ಇನ್ನೊಂದು ಕಬ್ಬಿಣ ಕಾವಲಿಗೆಯಲ್ಲಿ ಬರಲಿಕ್ಕಿಲ್ಲ, ನನಗೆ ಗೊತ್ತಿಲ್ಲ ಮಾತ್ರ. ನಾವು ಅದರಲ್ಲಿ ದಪ್ಪದಾಗಿ ನಾನ್ ಸ್ಟಿಕ್ ಕಾವಲಿಗೆಯಲ್ಲಿ ಎಷ್ಟೇ ತೆಳುವಾದರೂ ಕೂಡ ನಾನ್ ಸ್ಟಿಕ್ ಕಾವಲಿಗೆಯಲ್ಲಿ ಬರ್ತದೆ. ಬಾಯ್ಲ್ಡ್ ರೈಸ್ ಬರೀ ಬಾಯ್ಲ್ಡ್ ರೈಸ್ ಆದರೆ ದೋಸೆ ನಮ್ಮ ಕಬ್ಬಿಣ ಕಾವಲಿಗೆಯಲ್ಲಿ ಬರೋದಿಲ್ಲ. ಸ್ವಲ್ಪ ವೈಟ್ ರೈಸ್ನ ಮಿಕ್ಸ್ ಮಾಡಿಕೊಳ್ಳೇಬೇಕಾಗ್ತದೆ, ಇಲ್ಲಾಂತಂದ್ರೆ ಅನ್ನದಾಗೆ ಆಗ್ತದೆ ಅದು. ಹಾಗಾಗಿ ವೈಟ್ ರೈಸಿಗೆ ಬಾಯ್ಲ್ಡ್ ರೈಸ್ ಒಂದು 2 ಗ್ಲಾಸ್ ನಾವು ವೈಟ್ ರೈಸ್ ಹಾಕಿದಾದರೆ 1 ಗ್ಲಾಸ್ ಬಾಯ್ಲ್ಡ್ ರೈಸ್ನ ನಾವು ಹಾಕ್ಕೊಳ್ಬೇಕಾಗ್ತದೆ. ಮಕ್ಕಳಿಗೆ ಜ್ವರ ಬಂದಾಗಿರ್ಬೋದು, ಅದೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು ಅವರಿಗೆ ಹೆಲ್ತಿಗೆ. ಹಾಗೆಯೇ ಇಲ್ಲಿ ಹಸ್ಬೆಂಡ್ ಬಾಳೆಕಾಯಿ ಸಾರು ಮಾಡ್ತೇನೆ ಅಂತ ಹೇಳಿದ್ರು. ಯಾವಾಗಲೂ ಅವರು ಪುಂಡಿ ಮಾಡುವಾಗ, ಬಾಯ್ಲ್ಡ್ ರೈಸ್ದು ಪುಂಡಿ ಮಾಡುವಾಗ ನಮ್ಮದು ಬಾಳೆಕಾಯಿ ಸಾಂಬಾರು ಬಗ್ಗೆ ರೆಡಿ ಮಾಡ್ತಾರೆ ಅವರು. ಹಾಗೆ ಹೇಳಿದರು ಇವತ್ತು 1 ಗ್ಲಾಸ್ ಬಾಯ್ಲ್ಡ್ ರೈಸ್ನ ಆ್ಯಡ್ ಮಾಡಲಿಕ್ಕೆ, ಅದಕ್ಕೆ ಇದು ಕಾಂಬಿನೇಷನ್ ಒಳ್ಳೇದಂತಲೇ ಹೇಳ್ಬೋದು. ಹಾಗೆಯೇ ಬಾಳೆಕಾಯಿಗೆ ಬಟಾಟೆನ ಆ್ಯಡ್ ಮಾಡಿದರೆ ಮೆಣಸು ಈರುಳ್ಳಿ ಆಗ ತೋರಿಸಿದ್ದೇನಲ್ಲ ಅದಷ್ಟೇ. ಇಲ್ಲಿ ಅವರದ್ದು ಮಸಾಲ ನೋಡ್ಬೋದು ನೀವು. ಸಿಂಪಲ್ ಅಂದರೆ ಸಿಂಪಲ್, ಏನೂ ಇಲ್ಲ. 4 ಮೆಣಸನ್ನು ತೆಗೆದಿದ್ದಾರೆ, ಕೊತ್ತಂಬರಿ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಂಡಿದ್ದಾರೆ, ಉದ್ದಿನಬೇಳೆ, ಜೀರಿಗೆ, ಹಾಗೆ ಕರಿಬೇವು, ಇಂಗು ಇದೆ ಅಷ್ಟೇ, ಮೆಂತೆ ಸ್ವಲ್ಪ ಮೆಂತೆ ಹಾಕಿಕೊಂಡಿದ್ದಾರೆ. ಇಷ್ಟೇ ಇದರಲ್ಲಿ ಇದು ಬೆಳ್ಳುಳ್ಳಿ ಅದರದ್ದು ಪರಿಮಳನೇ ಇಲ್ಲ ಅಂತಲೇ ಹೇಳ್ಬೋದು ಈ ಬಾಳೆಕಾಯಿ ಸಾರಿಗೆ. ಹಾಗೆ ಕಾಯಿ ನಮಗೆ ಹೆಚ್ಚಿಗೆ ಸ್ವಲ್ಪ ತೆಗೆದುಕೊಳ್ಬೇಕಾಗ್ತದೆ, ಅಂದರೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಹೇಳಿದರೆ ಸ್ವಲ್ಪ ತೆಂಗಿನಕಾಯಿನ ನಾವು ತೆಗೆದುಕೊಳ್ಬೇಕಾಗ್ತದೆ. ತುಂಬ ತೆಳುವಾದರೆ ಕೂಡ ಒಳ್ಳೆಯದಾಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ರೆಡಿಯಾಗಿದೆ. ಇನ್ನೊಂದು ಒಗ್ಗರಣೆ ಹಾಕಿದರೆ ಇದರದ್ದು ಸಾಂಬಾರು ಮುಗ್ದಿದೆ ಅಂತಲೇ ಹೇಳ್ಬೋದು. ಇದು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ, ಕಂಪ್ಲೀಟಾಗಿ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೇನೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಸಿವೆ ಮತ್ತು ಕೆಂಪು ಮೆಣಸು ಅಷ್ಟೇ, ಕರಿಬೇವು ಹಾಕ್ತಾಯಿಲ್ಲ. ಸಾಸಿವೆ ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ಬೇಕು, ತುಂಬಾ ಸಿಡಿದು ಅದರದ್ದೊಂದು ಸ್ಮೆಲ್ ಬರಬೇಕು, ಆಗಲೇ ಅದರದ್ದೊಂದು ಸಾಂಬಾರಿಗೆ ರುಚಿ ಬರುವಂಥದ್ದು. ಇಲ್ಲಿ ನೀವು ನೋಡಿರ್ಬೋದು, ಕೆಲವೊಂದಕ್ಕೆ ನಾನು ಸೌಂಡ್ ಎಲ್ಲ ಇದು ಮ್ಯೂಟ್ ಮಾಡಿಲ್ಲ, ಕೆಲವೊಂದಕ್ಕೆ ಸೌಂಡ್ ಕೊಟ್ಟಿದ್ದೇನೆ. ಹಾಗೆಯೇ ಇದು ಬಂದು ಕರಿಬೇವು ಮತ್ತು ಕೆಂಪು ಮೆಣಸು ಸಾಸಿವೆ ಹಾಕ್ಬಿಟ್ಟು ಇದು ಚಟ್ನಿ. ನಮಗೆ ದೋಸೆಗೆ ಚಟ್ನಿ ಬೇಕೇ ಬೇಕು ಅಂಥದ್ದು. ನಮಗೆ ಕೆಲಸಕ್ಕೆ ತಡವಾದರೆ ಮಾತ್ರ ಒಮ್ಮೊಮ್ಮೆ ಮಾಡಲಿಕ್ಕೆ ಸಮಯವೇ ಇಲ್ಲ ಅನ್ನುವಾಗ ಹಸ್ಬೆಂಡು ಬೇಕು ಅಂತ ಎನಿಸ್ತದೆ ಚಟ್ನಿ, ಆದರೆ ಆಪ್ಷನ್ ಇಲ್ಲ ನಮಗೆ, ಸಮಯ ಇಲ್ಲದೆ ಇರೋ ಕಾರಣ ಅಂತ ಸಾಂಬಾರಲ್ಲಿ ಒಂದೆರಡೆರಡು ದೋಸೆ ತಿಂದ್ಕೊಂಡು ಹೋಗ್ತೇವೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಹಸ್ಬೆಂಡ್ಗೆ ದೋಸೆ ಮಾಡಿಕೊಡ್ತಾ ಇದ್ದೇನೆ. ದೋಸೆ ಆದ ನಂತರ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ, ಯಾಕೆಂದರೆ ಅವರಿಗೆ ಆಫೀಸಿಗೆ ತಡವಾಗಿರೋ ಕಾರಣ ನಾನು ಸ್ವಲ್ಪ ಅವರಿಗೆ ಒಂದು ಬೇಗನೆ ಮಾಡಿಕೊಡುವ ಅಂತ ಪ್ಲ್ಯಾನ್ ಹಾಕಿದ್ದೆ. ಹಾಗೆಯೇ ಇಲ್ಲಿ ನೋಡ್ಬೋದು, ನಾನಿವತ್ತು ತವಾ ತೆಗೆದುಕೊಳ್ಳಲಿಲ್ಲ, ನಾನು ಇದರಲ್ಲಿ ಬರ್ಬೋದಂತ ಎನಿಸಿದೆ. ಹಸ್ಬೆಂಡ್ ಹೇಳಿದರು ಇದರಲ್ಲಿ ಮಾಡೋದು ಬೇಡ ಅಂತ ಹೇಳಿದರು. ಸೊ ನಾನು ಮಾಡಿ ಆಗಿದೆ. ಇಲ್ಲಿ ತೆಗೆಯುವಾಗ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ ಅಷ್ಟೇ. ಇಲ್ಲಿ ನೋಡ್ಬೋದು ದೋಸೆ ಬರ್ತಾ ಇದೆ, ದೋಸೆ ಮಾತ್ರ ಸೂಪರಾಗಿ ಬರ್ತದೆ. ನೀವು ನೋಡ್ಬೋದು ಜಾರ್ತವೆ, ಆದರೆ ತೆಗೆಯುವಾಗ ಅಂದರೆ ಸ್ವಲ್ಪ ಕೈ ಸಹಾಯ ತೆಗೆದುಕೊಳ್ಬೇಕಾಗ್ತದೆ ಅಷ್ಟೇ. ಇಲ್ಲಿ ನೋಡ್ಬೋದು ಇಷ್ಟು ನೀಟಾಗಿ ಬರ್ತದೆ ಮಾತ್ರ, ಇಷ್ಟು ರುಚಿಯಾಗಿ ಅಷ್ಟೇ ಹೆಲ್ದಿ ಕೂಡ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ಮಾತ್ರ. ನೋಡ್ಬೋದು ಇಲ್ಲಿ ಕಳೆದ ಸಲ ಅಮ್ಮನ ಮನೆಗೆ ಹೋದೆ, ಅಮ್ಮನ ಮನೆಗೆ ಹೋದಾಗಲೇ ಯಾವಾಗಲಾದರೂ ಒಂದು ವಾರ ಅಲ್ಲಿದ್ದರೆ ಅದಕ್ಕೆ 3 ದಿನ ಬಾಯ್ಲ್ಡ್ ರೈಸನ್ನು ಆ್ಯಡ್ ಮಾಡಿಯೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯದಿದು ಹೇಳ್ತಾರೆ ಅವರು, ಹೆಲ್ತ್ಗೆ ಬಾಯ್ಲ್ಡ್ ರೈಸನ್ನು ಯಾವತ್ತೂ ಕೂಡ ತಪ್ಪಿಸಬಾರ್ದು ಅಂತ. ದೋಸೆ ಕೆಲವೊಂದಕ್ಕೆ ಕೆಲವೊಂದನ್ನು ಮಾಡ್ತಾರೆ. ಇಲ್ಲಿ ನೋಡ್ಬೋದು ಇಷ್ಟು ರೆಡಿಯಾಗಿದೆ. ಇದು ವೆಜ್ಜಿಗೆ ಆಗ್ಬೋದು, ನಾನ್ ವೆಜ್ ಸಾರಿಗೆ ಆಗ್ಬೋದು, ಚಟ್ನಿ ಆಗಿರ್ಬೋದು, ಚಿಕನ್ ಸುಕ್ಕ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಸೆಟ್ ಆಗುವಂಥ ದೋಸೆ ಅದು ಅಂತ ಹೇಳ್ಬೋದು. ಬಾಯ್ಲ್ಡ್ ರೈಸಿದು ಪುಂಡಿ ಒಂದು ಮಾಡ್ತಾರೆ, ಸೊ ಅದು ಕೂಡ ತುಂಬಾ ರುಚಿಯಾಗ್ತದೆ ಅಂತ ಹೇಳ್ಬೋದು. ಸ್ವಲ್ಪ ಕೆಂಪು ಚಟ್ನಿ ಮಾಡಬೇಕು, ಅದಕ್ಕೆ ಸಖತ್ತಾಗ್ತದೆ ಅಂದ್ರೂ. ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇನ್ನು ಹಸ್ಬೆಂಡ್ ಕೂಡ ಕೊಂಡೋಗ್ತಾರೆ ಈಗ. ನೋಡ್ಬೋದು ಅಷ್ಟು ಬೇಗ ಇಟ್ಟದಾದರೆ ನಮಗೆ ಈಗ ಒಂದು 2.5 ಅವರಲ್ಲಿ ಅನ್ನ ರೆಡಿ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ದೋಸೆ ನೋಡ್ಬೋದು ರೆಡಿಯಾಗಿದೆ. ನೋಡ್ಬೋದು. ನಾನದು ಬಂದು ಯಾವತ್ತೂ ಕೂಡ ನನಗೆ ಕಾಫಿ ಚಹಾ ಆಗಲಿ ತೆಗೆದುಕೊಂಡು ಅಭ್ಯಾಸನೇ ಇಲ್ಲ. ನನಗೆ ಅಭ್ಯಾಸ ಅಂತಲ್ಲ, ನಮ್ಮ ಅಮ್ಮ ಕುಡಿಯೋದಿಲ್ಲ, ಅಮ್ಮ ನಮಗೆ ಅಭ್ಯಾಸ ಮಾಡಲಿಲ್ಲ, ಸಾರಿ ಅಮ್ಮನಿಗೆ ಇರಲಿಲ್ಲ.
ಅಭ್ಯಾಸ, ಹಾಗೆ ನಮಗೆ ಕೂಡ ಇಲ್ಲ, ಮಕ್ಕಳಿಗೂ ಕೂಡ ಅದು ಅಭ್ಯಾಸ. ಇದ್ದರೆ ಹಾಲು ಅಥವಾ ನನಗೆ ಮಿಲ್ಕ್ ಶೇಕ್ ತುಂಬ ಇಷ್ಟ, ಅಂದರೆ banana milk shake, apple milk shake ಅದನ್ನೇನಾದರೂ ಇದ್ದರೆ ಮಾಡ್ಕೊಂಡು ತೆಗೆದುಕೊಳ್ತೇನೆ. ಅದು ಬಿಟ್ಟು ಚಹಾ ಕಾಫಿ ಏನಿಲ್ಲ. ಇದು ಅನ್ನ ಬಿಸಿ ಅನ್ನ ಮಾಡಿದ್ದು, ಅನ್ನ ಬಗ್ಗಿಸಿದ ನೀರೇನಿತ್ತಲ್ಲ ಅದು ಹೆಲ್ತ್ಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಅನ್ನ ಮಾಡಿದಾಗ ಪೌಷ್ಟಿಕಾಂಶ ಎಲ್ಲ ಅನ್ನದ ನೀರಲ್ಲಿ ಹೋಗಿರ್ತವೆ. ಸೊ ಅದನ್ನು ನಾನು ಪ್ರತಿ ಒಂದೊಂದು ಗ್ಲಾಸ್ ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ನಾನು ಕೂಡ ತಿಂಡಿ ಜೊತೆಗೆ ತೆಗೆದುಕೊಳ್ತೇನೆ, ಬೆಳಿಗ್ಗೆ ಸಿಗೋದ್ರಿಂದ, ಅದು ಅನ್ನ ಮಾಡಿರೋದ್ರಿಂದ. ಹಾಗೆ ದೋಸೆ ಜೊತೆಗೆ ಚಟ್ನಿ, ಇಲ್ಲಿ ಬಾಳೆಕಾಯ್ದು ಸಾಂಬಾರು ರೆಡಿ ಇದೆ. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗೂ ಸ್ವಲ್ಪ ಕೂಡ ಇಷ್ಟ ಆದರೆ, ಸ್ವಲ್ಪ ವಿಡಿಯೋನ ಚೇಂಜಸ್ ಮಾಡಿದ್ದೇನೆ, ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.